ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗ್ತಿದ್ದ ಹಾಗೆ ಒಂದಷ್ಟು ಅಸಮಾಧಾನ, ಮುನಿಸು ಎಲ್ಲವೂ ವ್ಯಕ್ತವಾಗ್ತಿದೆ. ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತಾ ಇದೆ. ಬಂಧುಗಳೇ, ಈ ಬಾರಿಯ ಪಟ್ಟಿಯನ್ನು ಗಮನಿಸ್ತಾ ಇದ್ರೆ BS ಯಡಿಯೂರಪ್ಪನವರ ಕೈ ಮೇಲಾಗಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾರ್ಯಾರು ಅವರ ಜೊತೆಗೆ ಆಪ್ತರಾಗಿದ್ರೋ ಅವರಿಗೆ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾರ್ಯಾರು ಅವರ ವಿರೋಧಿಗಳಿದ್ರೋ ಅವರನ್ನ ಹಣಿಯುವಲ್ಲೂ ಕೂಡ ಅಷ್ಟೇ ಯಶಸ್ವಿಯಾಗಿದ್ದಾರೆ. ಉದಾಹರಣೆಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈತಪ್ತು. ಚಿಕ್ಕಮಗಳೂರಲ್ಲಿ ಸಿಟಿ ರವಿ ಪ್ರಬಲ ಆಕಾಂಕ್ಷಿಯಾಗಿದ್ರು, ಅವರಿಗೆ ಟಿಕೆಟ್ ಕೈತಪ್ತು. ಅದೇ ರೀತಿಯಾಗಿ ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ ಆಸೆ ಇಟ್ಕೊಂಡಿದ್ರು, ಅವರಿಗೂ ಕೂಡ ಟಿಕೆಟ್ ಕೈತಪ್ತು. ಅದೇ ರೀತಿಯಾಗಿ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಅವರಿಗೂ ಕೂಡ ಟಿಕೆಟ್ ಕೈತಪ್ಪಿ ಹೋಗಿದೆ. ಇದರ ಹಿಂದಿನ ಮಾಸ್ಟರ್ ಪ್ಲಾನ್ ಯಾರಪ್ಪ ಅಂದ್ರೆ ಅದು BS Yadiyurappa ಅವರದ್ದು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದೀಗ ಇಷ್ಟೂ ಜನರಲ್ಲಿ ಒಂದಷ್ಟು ಮಂದಿ ಒಳಗೊಳಗೆ ತಮ್ಮ ಕೋಪವನ್ನು ಇಟ್ಕೊಂಡಿದ್ದಾರೆ, ಇನ್ನೊಂದಷ್ಟು ಮಂದಿ ಪರೋಕ್ಷವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಆದರೆ ನೇರಾನೇರವಾಗಿ ಅಸಮಾಧಾನವನ್ನ ಹೊರಹಾಕಿ ಬಂಡಾಯ ಸಾರಿರುವಂತ ಪ್ರಥಮ ವ್ಯಕ್ತಿ ಅಂದ್ರೆ ಅದು ಈಶ್ವರಪ್ಪ. ಈಶ್ವರಪ್ಪ ಈ ಹಿಂದೆಯೂ ಕೂಡ BS ಯಡಿಯೂರಪ್ಪನವರ ಜೊತೆಗೆ ಆಗಾಗ ಒಂದಷ್ಟು ಜಟಾಪಟಿ, ಆಗಾಗ ಒಂದಷ್ಟು ತಂಟೆ ತಕರಾರು ಅವರಿಬ್ಬರ ನಡುವೆ ಇದ್ದೇ ಇತ್ತು. ಆದರೆ ಈ ಬಾರಿ ಈಶ್ವರಪ್ಪನವರು ಬಹಿರಂಗವಾಗಿ ತೀವ್ರವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಹೆಚ್ಚು ಕಡಿಮೆ 2-3 ದಿನಗಳಿಂದ ತೀವ್ರವಾದಂಥ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. BS ಯಡಿಯೂರಪ್ಪನವರು ಅವರ ಮಕ್ಕಳಿಗೆ ಟಿಕೆಟ್ ಕೊಡಿಸುವಲ್ಲಿ ಬ್ಯುಸಿಯಾಗಿದ್ದಾರೆ. ಶೋಭಾ ಕರಂದ್ಲಾಜೆ ಅವರ ಬೆನ್ನಿ ನಿಂತ್ಕೊಂಡಿದ್ದಾರೆ. ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಿಸುವಲ್ಲಿ ವಿಪರೀತವಾದಂಥ ಆಸಕ್ತಿಯನ್ನು ತೋರಿಸ್ತಿದ್ದಾರೆ. ಅವರ ಒಂದು ಭಾಗದಲ್ಲಿ ಅಂದ್ರೆ ಅವರ ಎದೆ ಬಗೆದ್ರೆ ಒಂದು ಕಡೆ ಅವರ ಮಕ್ಕಳು ಕಾಣಿಸಿದ್ರೆ ಇನ್ನೊಂದು ಕಡೆಯಿಂದ ಶೋಭಾ ಕರಂದ್ಲಾಜೆ ಕಾಣಿಸ್ತಾರೆ. ಹಾಗೆ ಹೀಗೆ ಅಂತ ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ ಇದ್ರು. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿ ಬಂಡಾಯವನ್ನ ಸಾರಿದ್ದಾರೆ. ಇದು ಬಿಜೆಪಿಗೆ ಬಿಗ್ ಶಾಕ್ ಅನ್ನೋದಕ್ಕಿಂತ BS ಯಡಿಯೂರಪ್ಪನವರಿಗೆ ಬಿಗ್ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಶತಾಯ ಗತಾಯ BS ಯಡಿಯೂರಪ್ಪನವರನ್ನ ಹಣಿಯಲೇಬೇಕು ಅಂತ ಈಶ್ವರಪ್ಪ ಪ್ಲಾನ್ ಮಾಡ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಈಶ್ವರಪ್ಪನವರಿಗೆ ಈ ಪರಿಯಾದಂಥ ಸಿಟ್ಟು ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಹಿಂದೆ ಈಶ್ವರಪ್ಪನವರು ತಮ್ಮ ಸಚಿವ ಸ್ಥಾನವನ್ನ ಕಳ್ಕೊಂಡಿದ್ರು. ಗುತ್ತಿಗೆದಾರೊಬ್ಬ ಇವರ ಹೆಸರನ್ನ ಬರೆದಿಟ್ಟು ಪ್ರಾಣವನ್ನ ಕಳ್ಕೊಂಡಂತ ಕಾರಣಕ್ಕಾಗಿ ಅದಾದ ಬಳಿಕ ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ಲಿಲ್ಲ ಎನ್ನುವಂತ ಸಿಟ್ಟು. ಅದಾದ ಬಳಿಕ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಈಶ್ವರಪ್ಪನವರಿಗೆ ಟಿಕೆಟ್ ಸಿಗ್ಲಿಲ್ಲ, ಆದ್ರೂ ಕೂಡ ಸೈಲೆಂಟ್ ಆಗಿ ಇದ್ರು. ಅದಾದ ಬಳಿಕ ಮಗನ ಟಿಕೆಟ್ಗೋಸ್ಕರ ನಿರಂತರವಾದಂಥ ಪ್ರಯತ್ನವನ್ನ ಪಡ್ತಾ ಇದ್ರು. ಆದ್ರೆ ಹಾವೇರಿಯಲ್ಲಿ ಈಶ್ವರಪ್ಪನವರ ಮಗನಿಗೆ ಟಿಕೆಟ್ ಕೊಡಿಸಲೇಬಾರದು ಎನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಟಿಕೆಟ್ ಆಕಾಂಕ್ಷಿಯೂ ಅಲ್ಲದಂತ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಡಿಸಿದ್ರು ಅನ್ನೋದು ಈಶ್ವರಪ್ಪನವರಿಗೆ ವಿಪರೀತವಾದಂಥ ಸಿಟ್ಟು. ಈ ಕಾರಣಕ್ಕಾಗಿ ಈ ಪರಿಯಾದಂಥ ಬಂಡಾಯ, ಮಗನಿಗೋಸ್ಕರ ಈ ಸಿಟ್ಟು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಹಿಂದಿನ ಒಂದಷ್ಟು ಸಿಟ್ಟು, ಅದರ ಜೊತೆಗೆ ಮಗನ ಭವಿಷ್ಯವನ್ನ ರೂಪಿಸೋದಕ್ಕೆ ಸಾಧ್ಯ ಆಗ್ಲಿಲ್ವಲ್ಲ ಎನ್ನುವಂಥ ಸಿಟ್ಟು ಈಶ್ವರಪ್ಪನವರಲ್ಲಿದೆ. ಕಾಂತೇಶ್ ಅವರಿಗೆ MLC ಮಾಡ್ತೀನಿ ಅಂದ್ರೂ ಕೂಡ ಅದನ್ನ ಕೇಳೋದಕ್ಕೆ ಈಶ್ವರಪ್ಪನವರು ರೆಡಿ ಇಲ್ಲ. ಇವತ್ತು ಅಧಿಕೃತವಾಗಿ ತಮ್ಮ ಡಿಸಿಷನ್ ಅನ್ನ ಹೇಳ್ಕೊಂಡಿದ್ದಾರೆ. ನಾನು ಶಿವಮೊಗ್ಗದಲ್ಲಿ BS ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ವಿರುದ್ಧ ಸ್ಪರ್ಧೆ ಮಾಡ್ತಿದ್ದೇನೆ. ಒಂದಷ್ಟು ಯೋಚನೆ ಮಾಡಿ ಸಭೆಯನ್ನ ಕರೆದು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ. ಈ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಈಶ್ವರಪ್ಪನವರು ಘೋಷಿಸಿ ಬಿಟ್ಟಿದ್ದಾರೆ.
ಈಶ್ವರಪ್ಪನವರು ಘೋಷಿಸಿದ ರೀತಿಯಲ್ಲಿಯೇ ಬಂಡಾಯ ಸ್ಪರ್ಧಿಯಾಗಿ ಅಲ್ಲೇನಾದರೂ ಅವರು ಸ್ಪರ್ಧೆ ಮಾಡಿದ್ರೆ ಹೆಚ್ಚು ಕಡಿಮೆ Geetha shivarajkumar ಅವರಿಗೆ ಬಹಳ ಸುಲಭ ಆಗುವ ಹಾಗೆ ಕಾಣಿಸ್ತಾ ಇದೆ, ಅಥವಾ Geetha shivarajkumar ಅವರಿಗೆ ಲಾಭ ಆಗುವ ಹಾಗೆ ಕಾಣಿಸ್ತಾ ಇದೆ. ಈ ಹಿಂದೆ ಬಿಜೆಪಿ ಕೆಜೆಪಿ ಆದಂಥ ಸಂದರ್ಭದಲ್ಲಿ ಏನೇನಾಗಿತ್ತು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇದೀಗ ಶಿವಮೊಗ್ಗದಲ್ಲಿ ಏನಾದರೂ ಈಶ್ವರಪ್ಪನವರು ಸ್ಪರ್ಧೆ ಮಾಡಿದ್ರೆ ಬಿಜೆಪಿಯ ವೋಟ್ ಬಹಳ ಸ್ಪಷ್ಟವಾಗಿ ಡಿವೈಡ್ ಆಗುತ್ತೆ. ಇದರ ಲಾಭವನ್ನು Geetha shivarajkumar ಅವರು ಆರಾಮಾಗಿ ಪಡಿತಾರೆ. ಶಿವಮೊಗ್ಗದಲ್ಲಿ ಯಾವ ರೀತಿಯಾದಂಥ ವಾತಾವರಣ ಇತ್ತು ಅಂದ್ರೆ, ರಾಘವೇಂದ್ರ ಎದುರುಗಡೆ Geetha shivarajkumar ಅವರಿಗೆ ಬಹಳ ಕಷ್ಟ. Geetha shivarajkumar ಅವರು ಯಾಕಪ್ಪ ಸ್ಪರ್ಧೆ ಮಾಡಿದ್ರು ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಮಾತಾಡ್ತಾ ಇದ್ರು. ಇದೀಗ ಈಶ್ವರಪ್ಪನವರು ತಾವು ಘೋಷಿಸಿದ ರೀತಿಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ದೇ ಆದಲ್ಲಿ Geetha shivarajkumar ಅವರಿಗೆ ಗೆಲುವು ಸುಲಭ ಆಗತ್ತೆ. ರಾಘವೇಂದ್ರ ಪ್ರಥಮವಾದಂಥ ಸೋಲನ್ನ ಕಾಣುವಂತ ಪರಿಸ್ಥಿತಿ ಎದುರಾಗಬಹುದು. ಸದ್ಯ ಇದು ಈಶ್ವರಪ್ಪನವರು ತೆಗೆದುಕೊಂಡಿರುವಂಥ ನಿರ್ಧಾರ. ಅಥವಾ ಪ್ರಪ್ರಥಮವಾಗಿ ಸದ್ಯ ಟಿಕೆಟ್ ಅನೌನ್ಸ್ ಆದ್ಮೇಲೆ ಬಂಡಾಯದ ಬಾವುಟವನ್ನು ಹಾರಿಸಿದಂಥವರು ಈಶ್ವರಪ್ಪ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೇರೆಲ್ಲರೂ ಕೂಡ ಟಿಕೆಟ್ ಸಿಗದೇ ಇದ್ರು ಕೂಡ ತಮ್ಮ ಸಿಟ್ಟನ್ನು ಒಳಗೊಳಗೆ ಇಟ್ಕೊಂಡು ಸುಮ್ಮನೆ ಇದ್ದಾರೆ. ಆದರೆ ಈಶ್ವರಪ್ಪನವ್ರು ಮಾತ್ರ ಸುಮ್ಮನೆ ಇರೋದಕ್ಕೆ ರೆಡಿ ಇಲ್ಲ. ಅದರ ಬದಲಾಗಿ ನೇರಾನೇರವಾದಂಥ ವಾಗ್ದಾಳಿ, ನಿರಂತರವಾದಂಥ ಟೀಕೆ BS ಯಡಿಯೂರಪ್ಪನವರ ವಿರುದ್ಧ ಮಾಡ್ತಿದ್ದಾರೆ. ಜೊತೆಗೆ ಇದೀಗ ಸ್ಪರ್ಧೆಯನ್ನು ಘೋಷಿಸಿದ್ದಾರೆ. ಹಾಗೆ ಈಶ್ವರಪ್ಪನವರು ಇನ್ನೊಂದು ಮಾತು ಹೇಳಿದ್ರು, ನಾನು ಯಾವತ್ತೂ ಕೂಡ ಬಿಜೆಪಿ ವಿರುದ್ಧ, ಮೋದಿ ವಿರುದ್ಧ ಹೋಗುವನಲ್ಲ, ನನ್ನ ಎದೆಯನ್ನ ಬಗೆದ್ರೆ ನನ್ನ ಎದೆ ಒಳಗಡೆ ಮೋದಿ ಇದ್ದಾರೆ, ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಆದರೆ BS ಯಡಿಯೂರಪ್ಪನವರಿಗೆ ಪಾಠ ಕಲಿಸಬೇಕು ಎನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಇದರ ಒಂದಷ್ಟು ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಈಶ್ವರಪ್ಪನವರು ಹೈಕಮಾಂಡ್ ಒಂದು ಸಂದೇಶವನ್ನ ಸಾರಬೇಕು, ಜೊತೆಗೆ ಯಡಿಯೂರಪ್ಪನವರಿಗೂ ಕೂಡ ಒಂದು ಬಿಸಿಯನ್ನ ಮುಟ್ಟಿಸಬೇಕು. ಈ ಕಾರಣಕ್ಕಾಗಿ ಇಂಥದೊಂದು ಘೋಷಣೆ ಮಾಡಿದ್ದಾರೆ. ಅವರು ಸ್ವಲ್ಪ ದಿನ ಆದ್ಮೇಲೆ ತಮ್ಮ ಘೋಷಣೆಯಿಂದ ಹಿಂದೆ ಸರಿಯುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಘೋಷಣೆಯಿಂದ ಮಾಡಿದ್ರಲ್ಲ, ಈಗ ಅದನ್ನು ಹಿಂದೆ ಸರಿದ ನಂತರ ಮತ್ತೊಮ್ಮೆ ಅವರೇ ಒಂದು ಡೈಲಾಗ್ ಹೊಡಿತಾರೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೋಸ್ಕರ ನಾನು ಈ ನಿರ್ಧಾರವನ್ನು ತೆಗೆದುಕೊಂಡೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಅವರು ಬಂಡಾಯ ಸ್ಪರ್ಧೆಯಾಗಿ ಸ್ಪರ್ಧೆ ಮಾಡೋದಿಲ್ಲ ಎನ್ನುವಂಥ ಮಾತನ್ನ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಯಾಕಂದ್ರೆ ಈಶ್ವರಪ್ಪನವರು ಈ ಹಿಂದೆಯೂ ಕೂಡ ಸಿಟ್ಟಲ್ಲಿ ತಮ್ಮ ನಿರ್ಧಾರವನ್ನು ತಿಳಿಸಿ ಆಕ್ರೋಶವನ್ನು ಹೊರಹಾಕಿ ಅದಾದ ಬಳಿಕ ತಣ್ಣಗಾದಂಥ ಉದಾಹರಣೆ ಇದೆ. ಹೀಗಾಗಿ BS ಯಡಿಯೂರಪ್ಪನವರಿಗೆ ಈ ಕ್ಷಣಕ್ಕೆ ಆತಂಕ ಆಗಿದ್ರು ಕೂಡ ಹೇಗೋ ಅವರನ್ನು ಸಮಾಧಾನ ಮಾಡಬಹುದು, ತಣ್ಣಗಾಗಿಸಬಹುದು ಎನ್ನುವಂಥ ನಂಬಿಕೆಯೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇದೆ. ನೋಡೋಣ ಈಶ್ವರಪ್ಪನವರು ಮುಂದೆ ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ. ಇವತ್ತಂತೂ ಎಲ್ಲ ಮಾಧ್ಯಮಗಳಲ್ಲಿ ಅದೇ ಮಾತನ್ನ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಹೈಕಮಾಂಡ್ ಮಟ್ಟದ ನಾಯಕರು ನನ್ನ ಮನವೊಲಿಸಕ್ಕೆ ಬಂದರೂ ಕೂಡ ನಾನೇ ಅವರನ್ನು ಕನ್ವಿನ್ಸ್ ಮಾಡಿ ಕಳಿಸ್ತೀನಿ, ನಾನು ಕನ್ವಿನ್ಸ್ ಆಗುವ ಸಾಧ್ಯತೆಯೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಕೊನೆ ಕ್ಷಣದಲ್ಲಿ ಅವರು ಕನ್ವಿನ್ಸ್ ಆಗಬಹುದು ಅನ್ನೋದು ಒಂದಷ್ಟು ರಾಜಕೀಯ ಪಂಡಿತರು, ರಾಜಕೀಯ ವಿಶ್ಲೇಷಕರ ಲೆಕ್ಕಾಚಾರ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.